ಈಗ ನಾವು ನೋಡಿ, ಇದ್ರದ್ದು ಏನಾಗುತ್ತೆ ಅಂದ್ರೆ, ಈಗ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಿಂದ ಇದು ಪ್ರಾರಂಭ ಮಾಡಿದ್ವಿ. ತೊಂಬತ್ತೊಂದನೇ ಇಸ್ವಿಯಿಂದ ಪ್ರಾರಂಭ ಮಾಡಿ ನಾವು ಸುಮಾರು ಎರಡ್ ಸಾವಿರದ ಎಂಟು ಹತ್ತು ಹತ್ತನೇ ಇಸ್ವಿ ತನಕನೂ ಕೂಡ ನಾನೇ ಮಂಚೂಣಿಯಲ್ಲಿ ಇದ್ಕೊಂಡು ನಡೆಸ್ತಾ ಇದ್ದೆ. ಆಮೇಲೆ ಬೇರೆ ಬೇರೆ ಕಾರಣಗಳಿಂದ ನಾವು ಹಿಂದೆ ಹೋದ್ವಿ. ಆಮೇಲೆ ಅವರು ಕುಮಾರಸ್ವಾಮಿ ಅವರು ಆಮೇಲೆ ಈಗ ಮೂರು ವರ್ಷದಿಂದ ಈಗ ಇವರು ಎಮ್ ಎಲ್ ಎ ಮಾಡ್ತೀವಿ ಅಂತ ಇದನ್ನ ಮಾಡ್ತಾ ಇದ್ದಾರೆ. ಮಾಡ್ಲಿ, ಒಳ್ಳೇದಾಗ್ಲಿ. ಏನಂತ ನಾವು ನಾವು ಈಗ ನಮ್ಮ ನಗರಸಭೆಯಿಂದ ಏನ್ ಸಹಕಾರ ಕೊಡ್ಬೇಕು ಎಲ್ಲ ಕೊಡ್ತೀವಿ. ಹ್ಮ್ ಈಗ ಕರಗ ಫಂಕ್ಷನ್ ಅವೆಲ್ಲ ಅವ್ರು ಮಾಡ್ತಾರೆ, ನಾವು ಅದರಲ್ಲಿ ಪೂರ್ತಿ ಇನ್ವಾಲ್ವ್ಮೆಂಟ್ ಇಲ್ಲ. ಯಾಕಂದ್ರೆ ನಾವು ರಾಮ್ ಈಗ ಅಲ್ಲೇನಾಗಿದೆ, ಈಗ ಚಾಮುಂಡೇಶ್ವರಿ ಕರಗದಲ್ಲಿ ಹಿಂದ್ಲಿಂದನೂ ಕೂಡ ಕರಗಕ್ಕೆ ಯಾರು ಸಂಬಂಧಪಟ್ಟವರು ಅವ್ರ ಮಂಚೂಣಿಲಿ ನಾವು ಇರ್ತಾ ಇದ್ವಿ. ಈಗ ಒಂದ್ ಏಳೆಂಟು ವರ್ಷದಿಂದ ಈಗ ಅದಕ್ಕೆ ಸಂಬಂಧ ಪಡದೇ ಇರೋರೇ ನಾವು ಮಂಚೂಣಿಯಲ್ಲಿ ಇದ್ದು ಕಾರ್ಯಕ್ರಮ ಮಾಡ್ತೀವಿ ಅಂತ ಇರ್ತಾರೆ. ಈಗ ನಾವು ಅದಕ್ಕೆ ತಕರಾರು ಮಾಡಕ್ ಹೋಗೋದಿಲ್ಲ, ಮಾಡ್ಲಿ ಅವರು ಇದ್ರದ್ದು ಮಾಡ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ. ಹಾ ಈಗ ಎಮ್ ಎಲ್ ಎ ಅವ್ರು ನಾನೇ ಮಾಡ್ತೀನಿ ಅಂದಾಗ ನಾವ್ ಯಾಕೆ ಬೇಡ ನಾನು ಅಲ್ಲ, ಇನ್ವಾಲ್ವ್ಮೆಂಟ್ ಇರ್ತದೆ. ಈಗ ನಾವು ನಗರಸಭೆ ಎಲ್ಲ ಈಗ ಸಪೋರ್ಟ್ ಮಾಡ್ತಾ ಇದ್ವಿವಲ್ಲ, ಇದು ಪಾರ್ಟ್ ಆಫ್ ಡ್ಯೂಟಿ. ಅದನ್ನು ನಾವು ಈಗ ನಾವು ನೋಡ್ತೀವಿ. ಈಗ ಇಲ್ಲೊಂದ್ ಕಡೆ ಮಾಡ್ತಾರೆ, ಅಲ್ಲೊಂದ್ ಕಡೆ ಮಾಡ್ತಾರೆ, ಎರಡ್ ಕಡೆನು ಏನೋ ನೋಡ್ಕೊಂಡು ಒಳ್ಳೊಳ್ಳೆ ಕಾರ್ಯಕ್ರಮಗಳು ನೋಡ್ತಾ ಇರ್ತೀವಿ, ಮಾಡ್ತಾರೆ. ಈಗ ನಾನೇನ್ ಹೇಳೋದು ಅಂದ್ರೆ, ಈಗ ನೋಡಿ ಚಾಮುಂಡೇಶ್ವರಿ ಕರಗ, ಈಗ ಇವತ್ತಿಗೂ ಚಾಮುಂಡೇಶ್ವರಿ ಕರಗ ಈಗ ನಮ್ಮ ಹೆಸರು ಜೋಡಣೆ ಅದೇನ್ ತೆಗಿಯಕ್ಕಾಯ್ತು ಅದನ್ನ. ಚಾಮುಂಡೇಶ್ವರಿ ಕರಗ ಅಂದ್ರೆ ನಮ್ ಜೊತೆ ಜೊತೆ ನಮ್ಮ ಹೆಸರೇ ಬರ್ತಾ ಇದೆ ತಾನೆ. ಕುಮಾರಸ್ವಾಮಿ ಅವ್ರು ಮಾಡ್ಲಿ, ಇಕ್ಬಾಲ್ ಹುಸೇನ್ ಮಾಡ್ಲಿ, ಜನ ಚಾಮುಂಡೇಶ್ವರಿ ಕರಗ ಸ್ಟಾರ್ಟ್ ಮಾಡಿದ್ದು ಅಂತ ನಮ್ದೇ ತಾನೇ ಹೇಳೋದು, ಆ ಅಲ್ವಾ? ಅದಕ್ಕೆ ಈಗ ನಾವ್ ಯಾಕೆ ಅದ್ರ ಬಗ್ಗೆ ತಲೆ, ಈಗ ಅವ್ರು ನಾವ್ ಮಾಡ್ತೀವಿ, ನಾವ್ ಕುಣ್ಕೊಂಡ್ ನಾವ್ ಮಾಡ್ತೀವಿ ಅಂದಾಗ ಮಾಡಿ ಅಂತ ನಾವು ಸಹಕಾರ ಕೊಡ್ತೀವಿ. ನೀವು ಹೇಳ್ದಂಗೆ ನಾವು ನಮ್ಮ ಸರ್ಕಾರ ಇದೆ, ನಾವು ಮಾಡ್ಬೇಕಾಗಿ. ಈಗ ನಾವೇ ಮಾಡ್ತೀವಿ ಅಂದಾಗ ನಾವು ಅದರಲ್ಲಿ ಆ ನೀವೇ ಮಾಡ್ರಪ್ಪ ಅಂತ. ಕುಮಾರಸ್ವಾಮಿ ಅವ್ರು ಹೊರಗಡೆಯಿಂದ ಬಂದ್ ಮಾಡಿದ್ರು, ಈಗ ಇವರು ಬಂದ್ ಮಾಡ್ತಾ ಇದ್ದಾರೆ. ಈಗ ನಾವು ಸಹಕಾರ ಕೊಡ್ಬೇಕು. ಈಗ ಅವ್ರಿಗೆ ಬಿಟ್ಟಿದ್ದೀವಿ ಮಾಡಿ ಅಂತ, ನಾವು ಹತ್ರಲ್ಲಿ ಹನ್ನೊಂದು ಹಾಕೋದಿಲ್ಲ. ಈಗ ಅವಾಗ್ಲಿಂದ ನೋಡಿದಿರಲ್ಲ ನೀವು. ಈಗ ಅದು ಪ್ರಾರಂಭ ಮಾಡೋದಕ್ಕೆ ಒಂದು ಹಿನ್ನೆಲೆ ಇದೆ. ಚಾಮುಂಡೇಶ್ವರಿ ಕರಗ ನಾವು ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಆಮೇಲೆ ಅವತ್ತು ಹೆಂಗಿತ್ತು, ಆಮೇಲೆ ನಾವು ಅಷ್ಟು ಹದಿನೆಂಟು ವರ್ಷ ನಡೆಸ್ತೀವಿ, ಅದಕ್ಕೆ ಒಂದು ಹಿನ್ನೆಲೆ ಇದೆ. ಈಗ ನಾವು ಅದ್ರ ಮುಖಾಂತರ ಈ ಊರಿನಲ್ಲಿ ಕೋಮು ಸೌಹಾರ್ದತೆ, ಹಿಂದೂ ಮುಸ್ಲಿಮ್ಸು ಎಲ್ಲರೂ ಒಟ್ಟಾಗಿ ಹೋಗ್ಬೇಕಂತೇಳಿ ಏನೋ ನಾವು ಎಲ್ಲ ಸರ್ವಧರ್ಮೀಯ ನಮ್ಮ ಚಾಮುಂಡೇಶ್ವರಿ ಕರಗದ ಮುಖಾಂತರ ಅದನ್ನ ಸಾಧನೆ ಮಾಡಿದ್ದೀವಿ. ಅದು ಮುಂದುವರ್ಕೊಂಡು ಹೋಗ್ಲಿ ಪರಂಪರೆ ಅನ್ನೋದು ಅಷ್ಟೇ ನಮ್ಗೆ, ಆಯ್ತಾ? ಹೌದ್ರಿ. ಈಗ ನೀವು ಕುಮಾರಸ್ವಾಮಿ ಅವರು ಕರಗಕ್ಕೆ ಸಂಬಂಧ ಅವಾಗ ಮಾಡ್ಲಿಲ್ವವರು? ಇವ್ರಿಗೂ ಅಷ್ಟೇ. ಈಗ ಸಂಬಂಧ ಅಂದ್ರೆ ನಾನೇನ್ ಹೇಳ್ತಾ ಇದ್ದೀನಿ, ಚಾಮುಂಡೇಶ್ವರಿ ಕರಗ ನಿಮ್ಗೂ ಪೂರ್ತಿ ಹಿನ್ನೆಲೆ ಗೊತ್ತಿದೆಯೋ ಇಲ್ಲೋ? ಈಗ ಅಲ್ಲಿ ಎಲ್ಲಿಂದ ಪ್ರಾರಂಭ ಆಯ್ತು, ಕರಗ ಮಾಡೋರು ಯಾರು, ಕರಗದಾರಕರು ಯಾರು, ಏನು ಯಾವ್ಯಾವ ಒಂದು ಅದಕ್ಕೊಂದು ಹಿನ್ನೆಲೆ ಇದೆ. ಅದು ನಿಮಗೂ ಕೂಡ ಸಾಕಷ್ಟು ಗೊತ್ತಿಲ್ಲ, ಅದಕ್ಕೆ ಹೇಳೋದು. ಅಲ್ಲ, ಅದು ಜನದಲ್ಲಿ ಮಾತಿದೆಯಾ ಇಲ್ಲ?